ನಾವು ಚಿಕ್ಕವರಿದ್ದಾಗ ರಾಗಿನ ತೆನೆಯಿಂದ ಚೀಲಕ್ಕೆ ಹಾಕಬೇಕು ಅಂದರೆ ಹದಿನೈದರಿಂದ ಇಪ್ಪತ್ತು ದಿವಸ ತಗೊಳ್ತಾ ಇತ್ತು. ಏನಕ್ಕಪ್ಪ ಅಂತ ಹೇಳಿದ್ರೆ, ಫಸ್ಟು ಕಣ ಮಾಡಿ ಹದಿನೈದರಿಂದ ಇಪ್ಪತ್ತು ಜನ ಸೇರಿಕೊಂಡು ತೆನೆನ ಬಡಿದು ಅದನ್ನು ಗಾಳೀಲಿ ತೂರಿ ರಾಶಿ ಗುಡ್ಡೆ ಮಾಡಿ ಫಲಹಾರ ಮಾಡಿ ಪೂಜೆ ಮಾಡಿ ಚೀಲಕ್ಕೆ ಹಾಕ್ತಾಯಿದ್ರು. ಬಟ್ ಇಷ್ಟೆಲ್ಲ ಕೆಲಸ ಜಸ್ಟ್ ಒನ್ ಹಾರಲ್ಲಿ ಮುಗ್ದೋಯ್ತು. ಈ ನನ್ನ ಚಾನಲ್ನಲ್ಲಿರೋ ವಿಡಿಯೋವನ್ನು ನೋಡ್ತಾ ಇರೋ ಎಲ್ಲರಿಗೂ welcome back to my YouTube channel.
ಆ ಏನಂಟಿ, ಇಷ್ಟು ತೆನೆನ ಮಿಲ್ಗೆ ಹಾಕ್ಸ್ಬೇಕು. ಏ, ಬರೀ ರಾಗಿ ಅಷ್ಟೇ ತಾನೇ ಬರೋದು ಇದ್ರಾಗೆ?
ಈ ಕಡೆಗೆ ಹಾಕ್ಬೇಕು, ಈ ಕಡೆ ಕಣಿಯ, ಈ ಕಡೆಕೊಂದ.
ರೆಡಿನಾ? ನೋಡ್ತೀನಿ ಯಾರು ಹೆಚ್ಚಾಗಿ ಹಾಕಿರ ಅಂತ ವಿಡಿಯೋ ಹಾಕತಿಲ್ಲಿ. ಪಗನಮ್ಮ ನೋಡ್ಕೊಳಣ. ಹ್ಞೂ
ನೋಡು ರೈತರು ಹಂಗೆ ಏನ್ ಕಷ್ಟ ಬೀಳ್ಬೇಕು ನೋಡವ ಬಿಂದಕ್ಕ.
ಹ್ಞೂ ಹಾಂ ನೋಡವ, ಸುತ್ತಲೂ ಯಾರ್ದವ ಇದೆಲ್ಲವ? ಆ ಆ ಪಟ್ಟಿ ಕಷ್ಟಪಡೋದಕ್ಕೆ ತಾನೇ ಸುತ್ತಲೂ ತೋಟ ಮಾಡ್ಕೊಂಡಿರೋದು ನೀವು.
ಹಾ ಬಂದ್ಬಿಡ್ತಾನಿಯ.
Machine start.
ಈ ಮಿಷಿನರೀಸ್ಗಳು ಬಂದಮೇಲೆ ಎಷ್ಟೋ ಜನರಿಗೆ ತುಂಬಾ ಸಹಾಯ ಆಗಿದೆ. ಮೊದಲೆಲ್ಲ ಅಂದರೆ ನಾವು ಚಿಕ್ಕ ಹುಡುಗರಿದ್ದಾಗ ಬರೀ ಕಣ, ಈ ಸೀಸನ್ ಬಂತು ಅಂದರೆ ಕಣ ಪೂಜೆಗೆ ಅಂತ ರೆಡಿ ಇರ್ತಿದ್ವಿ. ಸ್ಕೂಲಿಂದ ಬಂದ ತಕ್ಷಣ ಕಣ ಪೂಜೆಗೆ ಓಡೋಗೋದು. ಏನಕ್ಕೆ ಅಂತ ಹೇಳಿದ್ರೆ ಕಣನ ಬಗಡ ಹಾಕಿ ಸಾರಿಸಿ ಅಷ್ಟು ನೀಟಾಗೆಲ್ಲ ಮಾಡಿರೋರು. ಅಲ್ಲೆಲ್ಲ ಆಟ ಆಡೋದಾಗಿರ್ಬೋದು ಹುಡುಗರ ಜೊತೆಗೆ, ಮತ್ತು ಪೂಜೆ ಮಾಡಿದಾಗ ಫಲಹಾರ ಅಂತ ಕೊಡೋರು. ಅಕ್ಕಿ ಪಲಾರನೇ ಫೇಮಸ್ಸು. ಅದರಲ್ಲೂ ರಾಗಿ ಕಣದ ಪೂಜೆ ಅಂದರೆ ಅಕ್ಕಿ ಪಲಾರ ಇಲ್ಲ ಅವಲಕ್ಕಿ ಪಲಾರ, ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡೋರು. ಅದರಲ್ಲೂ ಜಾಸ್ತಿ ಅಕ್ಕಿ ಪಲಾರನೇ ಮಾಡ್ತಿದ್ದಿದ್ದು, ತುಂಬಾ ಟೇಸ್ಟಿಯಾಗಿರ್ತಿತ್ತು. ಬಟ್ ಈ ಕಾಲದ ಇವಾಗಿನ ಇದರಲ್ಲಿ ಯಾರಿಗೂ ಅಕ್ಕಿ ಪಲಾರ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅನಿಸುತ್ತೆ ಈಗಿನ ಜನ್ರೇಷನ್ ಮಕ್ಳುಗಳಿಗೆಲ್ಲನ. ಇಷ್ಟೆಲ್ಲ ತೆನೆನ ಬರೀ ಒನ್ ಹಾರಲ್ಲಿ ಬೇಗನೆ ರಾಗಿನ ನೀಟಾಗಿ ಸಪ್ರೇಟ್ ಮಾಡಿ ಕೊಡುತ್ತೆ. ಅದು ಎಷ್ಟು ನೀಟಾಗಿ ರಾಗಿ ಕೊಡುತ್ತೆ ಅಂದರೆ ಅದ್ರ ಮೇಲಿರೋ ಕುಸುಮ ಕೂಡ ನೀಟಾಗಿ ಹೊರಟೋಗಿರುತ್ತೆ. ಕುಸುಮ ಅಂದರೆ ಅದ್ರ ಮೇಲಿರೋಂಥ ಒಂದು ಲೇಯರ್ ಇರುತ್ತೆ, ಸೊ ಅದು ಸಿಪ್ಪೆ.
ಮನೆ ಬರಲ್ಲ ಅದು. ಮನೆ ಮನೆ
ಇಷ್ಟು ಜನದಲ್ಲಿ ಇರೋರೆಲ್ಲ ಬರೀ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮಮ್ಮನ ತಂಗಿ, ನಮ್ಮಮ್ಮನ ಅಕ್ಕ, ಬರೀ ಇವರೇ ಸೇರ್ಕೊಂಡಿರೋದಿಲ್ಲಿ. ನಮ್ಮ ಅತ್ತಿಗೆ, ಸೊ ಮಾವ ಎಲ್ಲ ಸೇರ್ಕೊಂಡು ಇವರೇ ಇವರೇ ಮಾಡ್ತಾ ಇದ್ದಾರೆ. ಇವ್ರು ಒಂದು ಮನೆಯವರು ಸೇರಿಕೊಂಡ್ರೆ ಸಾಕು, ಇಡೀ ಒಂದು ಕಣದ ಜನ ಸೇರ್ಕೊತಾರೆ. ಅಷ್ಟು ದೊಡ್ಡ ಕುಟುಂಬ ನಮ್ಮದಿದು. ಅವ್ರ ಮನೇಲಿ ಕೆಲಸ ಇದ್ದಾಗ ಇವರೆಲ್ಲರೂ ಹೋಗಿ ಮಾಡಿಕೊಡ್ತಾರೆ, ಇವ್ರ ಮನೇಲಿ ಕೆಲಸ ಇದ್ದಾಗ ಅವರೆಲ್ಲರೂ ಬಂದು ಮಾಡಿಕೊಡ್ತಾರೆ. ಆ್ಯಂಡ್ ನಮ್ಮ ಮನೇಲೂ ಕೂಡ ಹಾಗೆ, ನಮ್ಮಮ್ಮ ಫ್ರೀ ಆಗಿದ್ದರೆ ಅಮ್ಮನೂ ಕೂಡ ಹೋಗಿ ಹೆಲ್ಪ್ ಮಾಡ್ತಾರೆ. ಆ್ಯಂಡ್ ಅವರು ಕೂಡ ಬಂದು ಅಮ್ಮಂಗೆ ಹೆಲ್ಪ್ ಮಾಡಿಕೊಡ್ತಾರೆ. ಬಟ್ ಇಷ್ಟೆಲ್ಲ ಜನಗಳ ಮಧ್ಯೆ ನಾನು ನಿಂತ್ಕೊಂಡು ಏನು ಮಾಡ್ತಿದ್ದೀನಿ ಅಂದರೆ ಜಸ್ಟ್ ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ನಾನು ಕೆಲಸ ಮಾಡೋದಕ್ಕೆ ಇವ್ರು ಯಾರೂ ಬಿಡೋದು ಇಲ್ಲ ಕೂಡ, because ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಜಾಸ್ತಿ ಕೆಲಸ ಮಾಡೋ ಹಾಗಿಲ್ಲ. ಸೊ ಅವರೇ ಮಾಡ್ತಿದ್ರು ಪಾಪ. ಸೊ ವೀಡಿಯೋಗೋಸ್ಕರ ನೋಡೋಣ ಅಂತೇಳಿ ಹೋಗಿ ಸುಮ್ಮನೆ ನಿಂತ್ಕೊಂಡು ಚೀಲ ಹಿಡ್ಕೊತಿದ್ದೆ. ಅಪ್ಪ ಬಂದು ಅದನ್ನು ವೀಡಿಯೋ ಕ್ಯಾಪ್ಚರ್ <laughs> ಮಾಡಿದ್ದಾರೆ. ಸುಮ್ಮನೆ ನಿಂತ್ಕೊಳ್ಳೋದೇನು ಬಿಡು, ನಿಂದು ಒಂದಿರಲಿ ವೀಡಿಯೋ ಅಂತ. ಬಟ್ ನಾನು ಕೂಡ ಫಸ್ಟ್ ಟೈಮ್ ಈ ಥರ ಮಿಷಿನ್ಗೆ ಹಾಕೋದನ್ನು ಡೈರೆಕ್ಟಾಗಿ ನೋಡಿದ್ದು. ನಮ್ಮನೇಲಿ ಏನು ರಾಗಿ ಬೆಳೀತಿರ್ಲಿಲ್ಲ, ಸೊ ಹಾಗಾಗಿ ನಾನು ನೋಡಿರಲಿಲ್ಲ ಮಿಷಿನ್ಗೆ ಹಾಕೋದೆಲ್ಲ.
ತಗೊಂಡ್ಯಾ?
ಇನ್ನು ಅದೆಲ್ಲ ಗೌರಮ್ಮ ತೂರ್ಕೊಂಬಿಟ್ಟು ಗೌರಮ್ಮನ ಎಷ್ಟ ಬಂದಿಲ್ಲ, ಅಷ್ಟು ನೀಟ ಬಂದೈತಿ.
ಹ್ಮ್
ಗೌರಮ್ಮ ಯಾವ್ದು ಗೌರಮ್ಮ?
ಅಚ್ಚುಕಟ್ಟಾಗಿ ಟಾರ್ಪಲೆಲ್ಲ ಹಿಂಗ್ ಮುದ್ರಿಕೊಂಡು ಹ್ಮ್ ಫಲಾರ ಮಾಡ್ರಿ ನೆಣಾಕಕ್ಕಿಲ್ಲ. ಹ್ಮ್ ಇದ್ ಗೌರಮ್ಮ.
ರಾಗಿ ಎಲ್ಲ ಹಂಗೆ
ಪಲಾರ ಮಾಡಕ್ಕಿಲ್ಲ ರೇಣುರವ.
ಅಲ್ಲ, ಮುಂಚೆಗಾದ್ರೆ ಕಣ ಮಾಡಿ ಪಲಾರ ಮಾಡಿ ಹೆಂಗ್ ಮಾಡ್ರಿ? ಈಗ ಎಲ್ಲಿ ಪಲಾರ ಇಲ್ಲ ಕಣ ಪೂಜೆಯಲ್ಲಿ.
ಹ್ಞೂ, ಈಗಲೂ ರಾಶಿ ಪೂಜೆ ಮಾಡು.
ಅಕ್ಕಿ ಪಲಾರ ಮಾಡಾರ ಇಲ್ಲ ಇವಾಗ. ಮೊದ್ಲೆಲ್ಲ ಅಕ್ಕಿ.
ಅಲ್ಲ, ಈಗ ಪೂಜೆ ಮಾಡ್ಲೇಬೇಕು. ಅದೇ.
ಏ ಹೆಸ್ರು ಬೇಡ, ಅದು ಪಲಾರ ಪಲಾರ ಆಗಲ್ಲ ಅದು. ರಾಗಿ ಗುಡ್ಡೆ ಪಲಾರ ಅಂದ್ರೆ ಅಕ್ಕಿ ಪಲಾರ ಇಲ್ಲ ಅವಲಕ್ಕಿ ಪಲಾರ.
ಅವಲಕ್ಕಿ ಆಡ್ತಿದ್ದ. ಎಷ್ಟಾಯ್ತು?
ಎಷ್ಟು ಚೀಲ ಇವು?
ರಾಗಿ ಎಲ್ಲ ಇಟ್ಕೊಳ್ಳಲ್ಲ Bindu.
ಹಿಂಗ್ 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 ಹಿಂಗ್
ಕರೆಕ್ಟಾಗಿ ಎಂಟರಿಂದ ಹತ್ತು ಹೇಳಿದ್ದು.
ಇಷ್ಟು ಚೀಲ ಎರಡು ನಾಲ್ಕು ಎರಡು ಎಂಟು ಒಂಬತ್ತು ಅವೆಲ್ಲ ಸರ್ ಒಂದು ಹತ್ತು ಚೀಲ.
ಜೋಳ ನೋಡಿದ್ರೆ ಜೋಳ ತರ
ಹ್ಮ್ ಬಿಳರಾಗಿ ಅಂದ್ರೆ ಇದ್ರ ಮೇಗ್ಲ ಸಿಪ್ಪೆಲ್ಲ ಹೋಗುತ್ತಲ್ವೇನಂಟಿ?
ಇಲ್ಲ, ಹಂಗೇನು ಹೋಗಲ್ಲ.
ಹ್ಮ್
ಇಲ್ಲ, ಹೋಯತ್ತಲ್ಲ, ಕುಸುಮ್ ಬಿಟ್ಟೈತಿ. ಅದೇ ಕೂಡಾಕ ಹ್ಞೂ, ಕುಸುಮ ಇದನ್ನ ಟ್ಯಾಕ್ಟ್ರ್ ಮೇಲೆ ಒಟ್ಟಿದಂಗೆ ಇತ್ತಲ್ಲ ಎರಡು ದಿನ, ಹಂಗಾಗಿ.
ನೀಟಾಗಿ ಒಣಗಿಲ್ಲ ಅಂದ್ರೆ ಮೇ ಬಿ ಪಸ್ಮೆ ಇದ್ರೆ. ಹ್ಮ್ ಏನಿನ್ನು ಏನು ಮಾಡ್ತಾರ ಕೆಲಸ?
ಇಂಥ ಮೂರು ಸೀಟ್ ಆದರೂ ಸಾಕು, ಅಷ್ಟೇ ವೈರಡು.
ಏನು ಮಾಡ್ತಿರೋದು? ಆರ್ಡ್ರಪ್ಪ.
ಇಲ್ಲಿ ನಡುಮನೆಗೆ ಆರ್ಚ್ ಮಾಡ್ಯಾರಲ್ಲ, ಅದಕ್ಕೆ ವುಡ್ ವರ್ಕ್ ಮಾಡ್ತಾರೆ ಆರ್ಚ್.
ಹಾಂ ಹ್ಞೂ ಹಾಂ ಟಿವಿ ಕಾರ್ಪೆಂಟ್ರ್ ಇಲ್ಲೇ ಅವರು.
ಬಿಂದು, ಹುಡುಗರು ಏನ್ ಮಾಡ್ಕೋಬೇಕು?
ಅಲ್ಲ, ಅಡುಗೆ ಮಾಡ್ತಾರೆ.
ಅಯ್ಯೋ ಪಂಚಡಕ್ಕಿ ಮಂತಕ್ ಬಾರತಿ.
ಇಲ್ಲೊಂದು ಹೊಸ ಮನೆ ರೆಡಿ ಆಗ್ತಿದೆ ಗೃಹಪ್ರವೇಶಕ್ಕೆ. ಸಮಸ್ತ ಕನ್ನಡ ಜನತೆ ಎಲ್ಲರೂ ಬಂದು ಈ ಮನೆ ಗೃಹಪ್ರವೇಶ ಮಾಡಿಕೊಡ್ಬೇಕು. ಡೋರ್ ಓಪನ್ ಆಗ್ತಾ ಇಲ್ಲ. ಓ, ವೈರಿಂಗ್ ಕೆಲಸನೂ ಆಗೈತಲ್ಲೇನೆ. ಬಟ್ ಮೇನ್ ಡೋರ್ ಯಾವ ಕಡೆಗೆ ಅಂತ ಗೊತ್ತಿಲ್ಲ. ಮೇ ಬಿ ಇದೇ ಡೋರು ಅನಿಸುತ್ತೆ. ಓ, ವೈರಿಂಗ್ಗೆ ಬಿದ್ದೋಯ್ತಲ್ಲ. ಒಳಗೂ ಒಂದು ಫ್ಲೋರ್ ಮಾಡಿದ್ದಾನೆ ಅಟ್ಟ. ಇದೆಲ್ಲ ಸೈಡು ಕಾರ್ ಪಾರ್ಕಿಂಗು. ಬೊಬ್ಬ ಹಾಂ, ಹೊಡಿಯಪ್ಪ ಕಸವ. ಇಲ್ಲ ಇಲ್ಲಿ ಇಲ್ಲಿ ಧೂಳೈತಮ್ಮ. ಅಮ್ಮ ಇಲ್ಲಿ ಇಲ್ಲಿ ಕಸ ಇಲ್ಲ ಐತೆ ನೋಡು ಗುಡ್ಸಲ್ಲಿ.
ಹೊಡಿಯಪ್ಪ ಅದ ನೀನು ಹೊಡಿ.
ಹೊಡಿಯಪ್ಪ ಅಲ್ಲಿ ಕಸವ. ಹಾಂ ಹೊಡಿ ಆತಾ. ಸ್ಮೈಲ್ ಮಾಡ್ರಿ ಒಂಚೂರ. ನಗಲ್ವಾ ನೀವು? ನಗಲ್ವಾ? ತಡಿ, ಒಳಿಕ್ ಒಕ್ಕ ಯಾಕ.
ಅದು ಹೊಡಿ, ನಿಮ್ಮ ಮತ್ತೆ ಹೊಡ್ದಿಲ್ಲ. ಹೊಡಿ ಹೊಡಿಯುವ ಕಸುವ. ಆ ಕಡೆ ಕಿರಿಕ್ಯ, ಆ ಕಡೆ ಕಿರಿಕ್ಯ ನೋಡಿ.
ಇಲ್ಲ ಇಲ್ಲಿ.
ಹಂಗ್ ಹೊಡಿ, ಹಂಗ್ ಹೊಡಿಯಪ್ಪ ಅದ. ಹೊಡಿ ಹೊಡಿ.
ತುಪ್ಪ ಏನ್ ತರಬೇಕಾ?
ಹ್ಞೂ.
ತುಪ್ಪ.
ರವೆ ಉಂಡಿಗೆ, ರವೆ ಉಂಡಿಗೆ.
ಹಾಂ, ರವೆ ಉಂಡಿ ತುಪ್ಪ.